ಅದನ್ನ ಸಹಿತ ನಾವು ಗೌರ್ಮೆಂಟಿಗೆ ಕಳಿಸ್ಕೊಟ್ರೆ ಅಂತ ನಾವು ಸ್ಟಾರ್ಟ್ ಮಾಡೋಕ್ಕಾಗುತ್ತೆ ಸರ್. ಈಗ ಇವ್ರಿಗೆ ಅವ್ರು ತಪ್ಪಿಸಿ ಇವ್ರು ಮಾಡಕ್ ಹೋದ್ರೆ ಸರ್, ಯಾರ್ದು ಮಾಡಕ್ಕಾಗಲ್ಲ ಸರ್.
ಸರ್, ಈಗ
ಸಮಸ್ಯೆ ಆಗುತ್ತೆ.
ಏನಾಗಿದೆ,
ಜಂಟಿ ಸರ್ವೆ ಮಾಡಿ ಅವರಿಗೆ ಇವ್ರು ಹೇಳ್ತಿರೋದು ಬೇರೆ
ಈಗ ಸಮಸ್ಯೆ ಆಗಿದೆ ಸರ್. ಈಗ ಒಂದ್ ನಿಮಿಷ ಕೂತ್ಕೊಳ್ಳಿ. ಈಗ ಸಮಸ್ಯೆ ಏನಾಗಿದೆ ಸರ್, ಅವಾಗ 1960s ಅಲ್ಲಿ ಸರ್ ನೋಟಿಫಿಕೇಶನ್ ಮಾಡಬೇಕಾದ್ರೆ ಯಾವುದೇ ರೀತಿ ಸಹಿತ ಅಲ್ಲಿ ಬಿಟ್ಟು ಬಂದಿರೋದು ನಮಗೆ ನಾವು ಸಹಿತ ಈಗ ಕೇಳ್ತಾ ಇದೀವಿ ಸರ್.
ನೋಡೋಣ ಫೈನಲ್ ಅವ್ರಿಗೆ.
ಸೊ ಆ ಕಾರಣಕ್ಕಾಗಿ ಸರ್, ಅವ್ರು ಲ್ಯಾಂಡ್ ಪಾಪ ಕಳ್ಕೊಂಡಿಲ್ಲ ಅಂದ್ರೂ ಅವ್ರು ಅವಾಗಿಂದ ಇರೋದು ನಮಗೂ ಗೊತ್ತು ಸರ್. ಬಟ್ ಅದ್ರ ರೆಕಾರ್ಡ್ಸ್ ಅಲ್ಲಿ ಇಂಥವ್ರಿಗೆ ಇಷ್ಟು ಎಕರೆ ಇಷ್ಟು ಕೊಡ್ಬೇಕು, ಇಷ್ಟು ನಕ್ಷೆ ಮಾಡ್ಬೇಕು ಅಂತ ಆಗಿಲ್ಲ. ಆ ಕಾರಣದಿಂದನೇ ಸಹಿತ ಸರ್ ಈಗೆಲ್ಲ ಸಮಸ್ಯೆ ಆಗ್ತಾ ಇದೆ ಸರ್. ಅದಕ್ಕೆ ಸರ್ ನಾವು ಎಲ್ಲರಿಗೂ ಹೆಲ್ಪ್ ಮಾಡೋಣ ಸರ್. ಇವ್ರು ಏನು ಆತಂಕ ಆಗೋದ್ ಬೇಡ. ಇವ್ರು ಫಾರೆಸ್ಟ್ ಜಮೀನಲ್ಲಿ ಇದ್ರೂ ಸಹಿತ ಅವ್ರಿಗೆ ನಾವೇನ್ ತೊಂದರೆ ಕೊಡಲ್ಲ ಸರ್. ಅವ್ರಿಗೆ ಏನಿದೆ ನಾವು ಅನುಕೂಲ ಮಾಡ್ಲಿಕ್ಕೆ ನೋಡ್ತೀವಿ. ಈಗ ಇವ್ರದ್ದು ಒಂದು ಪ್ರೊಸೆಸ್ ಸ್ಟಾರ್ಟ್ ಮಾಡ್ತೀವಿ ಸರ್. ಅವ್ರು ಏನಿದೆ ಅವ್ರದ್ದು ಒಂದು ರೆಪ್ರೆಸೆಂಟೇಷನ್ ಕೊಡ್ಲಿ, ಮನವಿ ಕೊಡ್ಲಿ, ಅದರ ಆಧಾರದ ಮೇಲೆ ನಾವು ಸ್ಟೇಟ್ ಗೌರ್ಮೆಂಟ್ ಗಮನಕ್ಕೂ ತರ್ತೀವಿ. ಇವ್ರಿಗೆ ಹೇಗೆ ಹೆಲ್ಪ್ ಮಾಡೋದಿದೆ ಅದ್ರ ಬಗ್ಗೆ ನಾವು ತೋರಿಸ್ತೀವಿ ಸರ್. ಬಟ್ ಈಗ ಇದ್ದಿದ್ದನ್ನ ನಾವು ಡೈವರ್ಟ್ ಮಾಡಕ್ ಹೋದ್ರೆ ಸರ್, ಇವ್ರಿಗೂ ಹೆಲ್ಪ್ ಮಾಡಕ್ ಕಷ್ಟ ಆಗುತ್ತೆ, ಅವ್ರಿಗೂ ಹೆಲ್ಪ್ ಮಾಡೋದು ಕಷ್ಟ ಆಗುತ್ತೆ ಸರ್. ಆ ರೀತಿ ಸಮಸ್ಯೆ ಆಗುತ್ತೆ ಸರ್.
ಸಾಹೇಬ್ರೆ,
ಅವತ್ತು ಏನು ಇದ್ದಿಲ್ಲ ಅಂತ ಹೇಳ್ತಾರೆ.
ಸಾಹೇಬ್ರೆ, ಅಲ್ಲ, MP ಸಾಹೇಬ್ರೆ, ಈಗ DC ಅವ್ರು ಏನ್ ಹೇಳಿದ್ರು, ರೆಕಾರ್ಡ್ ಇಲ್ಲ ಅಂದ್ರು.
ಇದೆ ಸರ್, ಪ್ಯಾಕೇಜ್ ಇದೆ ಸರ್, ಪ್ಯಾಕೇಜ್ ಇದೆ ಸರ್, ಪ್ಯಾಕೇಜ್ ಇದೆ ಸರ್.
ರೆವಿನ್ಯೂ ಸೆಕ್ರೆಟರಿ, ಈಗಿರೋ ರೆವಿನ್ಯೂ ಸೆಕ್ರೆಟರಿ ರಾಜೇಂದ್ರ ಕುಮಾರ್ ಕೊಠಾರಿ ಅವರು ಈ ಸಮಸ್ಯೆ ದೊಡ್ಡದಾದ್ಮೇಲೆ ಎಷ್ಟು ಜನಕ್ಕೆ ಹಕ್ಕುಪತ್ರ ಕೊಟ್ಟಿದ್ದಾರೆ, ಎಷ್ಟು ಡಾಕ್ಯುಮೆಂಟ್ ಇದೆ, ಕಂಪ್ಲೀಟ್ ಗೌರ್ಮೆಂಟ್ಗೆ ಸಲ್ಲಿಸಿ ಅಂತ ತಿಳಿಸಿದ್ದಾರೆ. ಅದರಲ್ಲಿ ಈಗ ಇವ್ರು ಹೇಳಿದ್ರಲ್ಲ, ಬ್ಯಾಡ್ನಾಳ ಚೋಡ್ನಾಳದವ್ರಿಗೆ ಹಕ್ಕುಪತ್ರ ಇದೆ, ಸಾಗರ್ ತಾಲೂಕು ಬೇದೂರವ್ರಿಗೆ ಹಕ್ಕುಪತ್ರ ಇದೆ, ಈ ಕೆರೆಹಳ್ಳಿಯವ್ರಿಗೆ ಹಕ್ಕುಪತ್ರ ಇದೆ. 62ರಲ್ಲಿ ಕೊಟ್ಟಿರೋ ಹಕ್ಕುಪತ್ರ, 62ರಲ್ಲಿ ಕೊಟ್ಟಿರೋ ಹಕ್ಕುಪತ್ರ ಎಷ್ಟು ಎಕರೆ ಅಂತಾನು ಗ್ರಾಂಟ್ ಆಗಿದ್ದಿದೆ.
ಶ್ರೀನಿವಾಸ್ ಅವರೇ, ಶ್ರೀನಿವಾಸ್ ಅವರೇ, ಅದನ್ನ ಒಂದು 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 ಒಂದ್ ಮಿಸ್ಟೇಕ್ ಆಯ್ತು.
ಅದನ್ನ ಮಾಡಿದ್ರೆ ಈಗ ಇವರೆಲ್ಲ ಸರ್ ಒಂದ್ ನಿಮಿಷ ನಿಮ್ಗೆ ಅವ್ರು ಹೇಳ್ತೀನಿ ವಿಷಯ. ಈಗ ಈ ಮುಳುಗಡೆಯವರಿಗೆಲ್ಲ ಒಂದು ನೋಟಿಸ್ ಬಂತು ಆ ಟೈಮಲ್ಲಿ 60ನೇ ಇಸ್ವಿಲಿ, ನಿಮ್ಮ ಮನೆ ಜಮೀನು ಎಲ್ಲ ಮುಳುಗುತ್ತೆ, ಯಾವುದೇ ಕ್ಷಣದಲ್ಲಿ ನೀರು ಬರ್ಬೋದು, ರಸ್ತೆ ಇದ್ರೆ ನೀವು ಹೋಗ್ಬೋದು, ಇಲ್ಲ ಅಂದ್ರೆ ನೀವು ತಗೊಂಡು ಹೊತ್ಕೊಂಡು ಹೋಗ್ಬೇಕು ಅನ್ನೋ ಅರ್ಥದಲ್ಲಿ ನೋಟಿಸ್ ಕೊಟ್ಟರು KPC ಅವರು. ಒಬ್ರು ಯಾರು ಕೋರ್ಟಿಗೆ ಹೋಗ್ಲಿಲ್ಲ, ನಾವು ಡ್ಯಾಮಿಗೆ ಜಮೀನು ಕೊಡಲ್ಲ ಅಂತ. ಆದ್ರೆ ಈಗ ಸುಪ್ರೀಂ ಕೋರ್ಟಿಗೆ ಕೈ ಮುಗಿದ ಕೇಳೆ ನಮ್ಮ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಜಮೀನು ತಗೋಬೇಕಾಗಿದೆ, ಅದು ಬೇಡ, ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಲ್ಲ. ಆದ್ರೆ ಈಗ ಒಂದ್ ಟೈಮ್ 65 ವರ್ಷದ ನಂತರ ಬಗೆಹರಿಯೋ ಹೊತ್ತಿಗೆ ಒಂದ್ ಸಂಪೂರ್ಣ ಬಗೆಹರಿಯೋದು ಒಳ್ಳೇದಿದೆ. ಆಮೇಲೆ ಈಗ DC ಅವರು ಹೊಸ ಯುವಕರು ಬಂದಿದ್ದಾರೆ, ಅವ್ರು ಇರ್ಲಿಲ್ಲ ಇವಾಗೇನು. ಆಮೇಲೆ ಅದ್ ಹಿಂದೆ CCF ಗೆ ಪವರ್ ಇತ್ತು, ಡಿ ನೋಟಿಫಿಕೇಶನ್ ಯಾವಾಗ ಮಿಸ್ ಮಾಡ್ಕೊಬಿಟ್ವಿ. ಆಮೇಲೆ ಸುಪ್ರೀಂ ಕೋರ್ಟ್ 1500 IA ಇರೋದು, ಇದರಲ್ಲಿ IA ಇರೋದು ಬೇರೆ ಬೇರೆ ವಿಷಯಗಳಿಗೆ ನಮ್ಮ IA ಬಹಳ ಗಂಭೀರವಾಗಿ ಪರಿಗಣಿಸಿದೆ ಸುಪ್ರೀಂ ಕೋರ್ಟ್. ಯಾಕಂದ್ರೆ ಈ ಜನರಿಗೆ ಅನ್ಯಾಯ ಆಗಿದೆ ಅಂತ, ರಾಜ್ಯ ಹೈಕೋರ್ಟ್ ನಲ್ಲಿ ಅನ್ಯಾಯ ಆಗಿದೆ ಅಂತಾನೆ ಸುಪ್ರೀಂ ಕೋರ್ಟ್ ನೀವು ಕುತ್ಕೊಂಡು ಪಂಚಾಯತ್ಗೆ ಮಾಡ್ರಿ ಅನ್ನಂಗೆ ಹೇಳಿದೆ. ರಾಜ್ಯ ಸರ್ಕಾರದ ಕಾರ್ಯದರ್ಶಿ, ಕೇಂದ್ರ ಸರ್ಕಾರದ ಕಾರ್ಯದರ್ಶಿ ಪರಸ್ಪರ ಪರಸ್ಪರ ಕೂತು ಮಾತಾಡಿ ಸಮಸ್ಯೆ ಬಗೆಹರಿಸಿ ಅಂತ ಹೇಳಿದೆ. ಯಾವ ಕೇಸ್ನಲ್ಲೂ ಸುಪ್ರೀಂ ಕೋರ್ಟ್ ಹಂಗೆ ಹೇಳಿರೋ ದಾಖಲೆ ಇತ್ತೀಚಿನ ವರ್ಷದಲ್ಲಿ ಇಲ್ಲ. 1500 IA ಇರೋದು, ಇದೊಂದು IA ಮಾತ್ರ ಹಂಗೆ ಹೇಳಿದೆ ಕುತ್ಕೊಂಡು ಮಾತಾಡಿ ಅಂತ. ಯಾಕೆ ಹೇಳಿದೆ ಅಂದ್ರೆ ಇದರಲ್ಲಿ ಇದೆ ಅಂತ. ಈಗ ಅವರೆಲ್ಲ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ ಆದವರು ಎಲ್ಲರೂ ಹೇಳೋದೇನಂದ್ರೆ ಈ ಟೈಮಲ್ಲಿ ಬಗೆಹರಿಲಿ ಅಂತ. ಈಗ ನೀವು ಬಂದಿದ್ಕೆ ಅರ್ಜಿ ತಗೊಳ್ರಿ ಅಂತಾರೆ. ಈಗ ಇಲ್ಲಿ ಈಗ ಜನ ಎಲ್ಲ ತಿರುಗಾಡಕ್ ಶುರು ಮಾಡಿದ್ದಾರೆ. 7 ತಾಲೂಕಲ್ಲೂ ಇದೆ, ಶಿವಮೊಗ್ಗ ರೂರಲ್, ಸಾಗರ, ಹೊಸನಗರ, ಇಲ್ಲಿ ಮಾತ್ರ ಜಾಸ್ತಿ ಇರೋದು. ಈಗ ಏನ್ ಮಾಡ್ತಾರೆ, ಹಿಡ್ಕೊಂಡು ಅರ್ಜಿ ಅಲ್ಲಿ ಇಲ್ಲಿ ಓಡಾಡಕ್ ಶುರು ಮಾಡಿದ್ರು. ಎಲ್ಲ ಲೀಡರ್ಸ್ ಹತ್ರ ಬರ್ತಾರೆ, ಮಿನಿಸ್ಟರ್ ಹತ್ರ ಬರ್ತಾರೆ, MLA ಹತ್ರ ಬರ್ತಾರೆ. ಅದು ಒಂದ್ ಕಡೆ ಅರ್ಜಿನೂ ಇರಲ್ಲ ಕೊಟ್ರೆ. ಈಗ ಅದಕ್ಕೆ ಗಂಭೀರವಾಗಿ ಇದನ್ನ ರಾಜ್ಯ ಮಟ್ಟದ ಸೆಕ್ರೆಟರಿ ಅವ್ರ ಹತ್ರ, ಡೆಲ್ಲಿ ಅವ್ರ ಹತ್ರ ತಾವು ಈ ವಿಷಯದ ಬಗ್ಗೆ ಅಲ್ಲಿ ಸಂಪರ್ಕ ಮಾಡಿದ್ರೆ ಸ್ವಲ್ಪ ಮಾತಾಡಿ ಈಗಲೇ ಸರಿಯಾಗಿ ಸಮಸ್ಯೆಯನ್ನು ತಿಳಿದು ಬಗೆಹರಿಸೋದು ಬಹಳ ಒಳ್ಳೇದು. ಮುಂದೆ ಬಗೆಹರಿಯುತ್ತೆ ಅಂದ್ರೆ ಈಗ 65 ವರ್ಷ ಆಗಿದೆ, ಇನ್ನು ಯಾವಾಗ ಆಗೋದು ಗೊತ್ತಿಲ್ಲ. ಅದು ಬಹಳ ಅನುಮಾನದ ವಿಚಾರ. ಆಮೇಲೆ ತಾಲೂಕ್ ಮಟ್ಟದಲ್ಲೂ ಅಷ್ಟೇ, ತಹಸೀಲ್ದಾರ್ ಇಂಥ ವಿಷಯದಲ್ಲಿ ಬಂದ್ರೆ ಯಾವ್ದಾದ್ರು ತಾಲೂಕಲ್ಲಿ ಬಹಳ ಗಂಭೀರವಾಗಿ ಪರಿಗಣಿಸ್ಬೇಕು, ದಾಖಲೆಗಳನ್ನ ಬಳಸ್ಬೇಕು. ಸಾಮಾನ್ಯ ಅರ್ಜಿ ಕೊಟ್ಟಂಗೆ ಕೊಟ್ಟು ಹೋಗಿದ್ರೆ ಅರ್ಜಿ ಮೇಲ್ಗಡೆ ಬರಕ್ಕೆ
ಅಲ್ಲ ಸಿರಣ್ಣ, ಈಗ ನೀವ್ ಹೇಳೋ ಪ್ರಕಾರ 1960 ಒಳಗೆ ಏನು ಮಾಡಿದ್ರು, ಅವ್ರು ಎಷ್ಟು ಜನ ಬದುಕಿಯಾರೋ ಎಷ್ಟಿಲ್ಲೋ, ಮಕ್ಕಳು ಮರಿ ಮಕ್ಕಳು ಅವ್ರ ಕುಟುಂಬ ಮಾಡ್ಕೊಂಡು ಬಂದಿದ್ದಾರೆ. 9,000 ಚಿಲ್ಲರೆ ಎಕರೆ ಇವತ್ತೊಂದು 25,000 ಆಗಿದೆಯಾ? ಒಂದು 18-20 ಸಾವಿರ ಆಗಿದೆ ಅಲ್ವಾ? 18-20 ಸಾವಿರ ಆಗಿದೆ. ಈಗ ಅದರೊಳಗೆ ಇವರು ಹೇಗೆ ಐಡೆಂಟಿಫೈ ಮಾಡೋದು ಅಂತ ಪ್ರಶ್ನೆ ಈಗ. ನಿಮ್ದೇನೋ ಸಲಹೆ ಇದ್ರೆ ಹೇಳಿ
ಈಗ 2-3 ಸರಿ ಸರ್ವೆ ಆಗಿರೋದು, ಯಾವುದೋ ಒಂದ್ಸರಿ ಸರ್ವೆ ಆಗಿರೋದನ್ನ ನೋಡಿ ಮಕ್ಕಿ ಕಾಮಕ್ಕಿ ಅದನ್ನೇ ಮತ್ತೆ ತಗೊಂಡೋಗಿ ಮಾಡ್ತಿದ್ದಾರೆ. ಅದ್ರಲ್ಲಿ ಸುಮಾರು ಬಿಟ್ಟು ಹೋಗಿರೋದಿದೆ. ಸರಿಯಾಗಿ ಮಾಡ್ಬೇಕು. ಮೊದಲು ಅಟ್ಲೀಸ್ಟ್ ಹಕ್ಕುಪತ್ರ ಗ್ರಾಂಟ್ ಆಗಿರೋದ್ರದ್ದು ಪಕ್ಕ ಬರ್ಬೇಕಲ್ಲ. ಅದರಕ್ಕೂ ಹಕ್ಕುಪತ್ರ 100% ಹಕ್ಕುಪತ್ರ ಖಾತೆ ಆಗಿರೋದು ಎಲ್ಲ ಇದು ಇದೆ ಅಂತದಾರ ಫಸ್ಟ್ ಬಗೆಹರಿಬೇಕಲ್ಲ.
ಈಗ
ನಿಮ್ಮನ್ನ ಹೇಳಿ,
ಸರ್, ಒಂದ್ ನಿಮಿಷ.
ಒಂದು ನಿಮಿಷ. ಒಂದ್ ನಿಮಿಷ ಇರಿ ಸರ್.
ತಡಿ, ತಡಿ,
ಸ್ವಲ್ಪ ಮಾತಾಡಕ್ಕೆ ಒಂದು ಅವಕಾಶ, ಒಬ್ಬರೇ ಮಾತಾಡಲ್ಲ.
ಈಗ ಏನಂದ್ರೆ ಸರ್, ಈಗ.